ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದೊಂದು ದೋಸ್ತ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡೋದು ಇದು ಗಾಡಿ?
2016.
2016?
ಹಾಂ ರೀ.
ಓನರ್ ಅಣ್ಣ?
ಓನರೂ ಫೈವ್ ಆಗ್ಯಾವೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಅದಾವೆ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಲೋನ್ ಏನಿಲ್ಲ.
ಲೋನ್ ಏನಿಲ್ಲ?
ಏನಿಲ್ಲ ಲೋನ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದೆ?
ಗಾಡಿ ರನ್ನಿಂಗೂ ಎರಡು ಆಗಿರ್ಬೋದು ರೀ ಅದು.
2 ಲಕ್ಷ ಹೊಡಿದೆಯಾ?
ಹ್ಞೂ, 2 ಲಕ್ಷ.
ಇದು ಫೀಚರ್ಸ್ ಏನು ಇದು ಇಂಟೀರಿಯರ್ ಏನೇನು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡ್ ಗಾಡಿಗೆ?
ಹಾಂ ರೀ.
ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಎಲ್ಲ ಹಾಕ್ಸಿದ್ದೀರಾ ಅಂತ.
ಹಾಂ, ಮ್ಯೂಸಿಕ್ ಪ್ಲೇಯರ್ ಐತ್ರಿ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾಂ, ಐತಿ.
ಟೈರ್ಗಳು?
ಟೈರ್ಗಳು ಒಂದು 60% ಅದಾವೆ ರೀ.
ಯಾವ್ದಿದು, ದೋಸ್ತ್ ಪ್ಲಸ್ LS?
Dost LS strong.
Dost LS strong.
ಹಾಂ ರೀ.
ಪವರ್ ಸ್ಟೇರಿಂಗ್ ಬರ್ತದಾ?
ಹಾಂ, ನಾರ್ಮಲ್ ಐತ್ರಿ ಅದು.
ನಾರ್ಮಲ್ ಇದೆಯಾ?
ಹಾಂ ರೀ.
ಮ್ಯೂಸಿಕ್ ಪ್ಲೇಯರು ಈ ಥರ ಹಾಕ್ಸಿದ್ದೀರಾ ಗಾಡಿಗೆ?
ಹಾಂ, ಐತ್ರಿ, ಮ್ಯೂಸಿಕ್ ಪ್ಲೇಯರ್ ಐತಿ.
ಇದೆಯಾ?
ಹಾಂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಗುಡ್ ಕಂಡೀಷನ್ ಐತಿ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಲೊಕೇಶನ್ ಕುಷ್ಟಗಿ ತಾಲೂಕು ಬರ್ತೈತೆ ರೀ ಅಣ್ಣ.
ಕುಷ್ಟಗಿ ತಾಲೂಕು?
ಹಾಂ ರೀ.
ಕುಷ್ಟಗಿ ಲೋಕಲಾ?
ಹಾಂ, ಲೋಕಲ್ ಅಂದ್ರೆ ಒಂದು ಹಳ್ಳಿ ರೀ.
ಹಳ್ಳಿ.
ಕುಷ್ಟಗಿ ಅಂದ್ರೆ 10 ಕಿಲೋಮೀಟ್ರ್.
ಹಾಂ ಹಾಂ.
ಹ್ಞೂ.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ರೇಟು 4.60 ಹೇಳ್ತೀವಿ ರೀ.
ಹಾಂ.
ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀವಿ ರೀ.
4.60 ಹೇಳ್ತಿದ್ರೆ ನೆಗೋಷಿಯಬಲು?
ಹಾಂ, ನೆಗೋಷಿಯಬಲ್ ಆಗತ್ತೆ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ಅನ್ನಕ್ಕೆ ಏನಿಲ್ಲ, ಬಂದು ನೋಡಿದರೆ ಗಾಡಿ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಹೆಚ್ಚು ಕಮ್ಮಿ ಬಿಡ್ತೀವಿ ರೀ. ಫೈನಲ್ ಅಂತ ಏನು ಗಾಡಿ ನೋಡಲಾರ್ದೆ ಹೇಳಕ್ಕೆ ಬರಂಗಿಲ್ಲ ರೀ.
ಹಾಂ ಹಾಂ.
ಹಾಂ ರೀ.
ಮಾಡಲ್ ಎಷ್ಟಿದೆ ಇದು?
2016 ರೀ ಅಣ್ಣ.
16. ರೇಟ್ ಎಷ್ಟು ಹೇಳ್ತಿದ್ದೀರಾ?
4.60.
4.60, ನೆಗೋಷಿಯಬಲ್ ಅಲ್ಲ?
ಹಾಂ, ನೆಗೋಷಿಯಬಲ್ ಆಗತ್ತೆ ರೀ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ರೀ. ಸರಿ ಸರಿ.
Thank you.
ಸರಿ.